ಹರಿಯಾಣ ವಿಧಾನಸಭೆ ಚುನಾವಣೆಯ ಮತ ಎಣಿಕೆ ಬಹುತೇಕ ಪೂರ್ಣಗೊಂಡಿದ್ದು, ಹತ್ತು ವರ್ಷಗಳ ನಂತರ ಮತ್ತೆ ಅಧಿಕಾರಕ್ಕೆ ಬರುವ ನಿರೀಕ್ಷೆಯಲ್ಲಿದ್ದ Congress ಗೆ ಭಾರಿ ಹಿನ್ನಡೆಯಾಗಿದೆ. ಎಕ್ಸಿಟ್ ಪೋಲ್ಗಳು Congress ಭರ್ಜರಿ ಗೆಲುವು ಸಾಧಿಸುತ್ತೆ ಅಂತ ಭವಿಷ್ಯ ನುಡಿದಿದ್ದು, ಫಲಿತಾಂಶ ಮಾತ್ರ ದೇಶದ ಅತ್ಯಂತ ಹಳೆಯ ಪಕ್ಷಕ್ಕೆ ಭಾರಿ ಆಘಾತವನ್ನುಂಟು ಮಾಡಿದೆ. ಬಿಜೆಪಿ ಪಕ್ಷ ನಲವತ್ತೆಂಟು ಕ್ಷೇತ್ರಗಳಲ್ಲಿ ಜಯಗಳಿಸಿದೆ, ಇನ್ನು Congress ಮೂವತ್ತೇಳು ಕ್ಷೇತ್ರಗಳಲ್ಲಿ ಜಯಗಳಿಸಿದೆ. ಇತರೆ ಪಕ್ಷಗಳು ಐದು ಸ್ಥಾನಗಳಲ್ಲಿ ಜಯಗಳಿಸಿವೆ. ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿರುವ ಹರಿಯಾಣದಲ್ಲಿ ಮ್ಯಾಜಿಕ್ ನಂಬರ್ ನಲವತ್ತೈದು ಸ್ಥಾನವನ್ನು ಪಡೆದವರು ಅಧಿಕಾರ ಗದ್ದಿಗೆಯನ್ನು ಅಲಂಕರಿಸಬಹುದು. ಅದರಂತೆ ಈಗ ಬಿಜೆಪಿ ಆ ಮ್ಯಾಜಿಕ್ ನಂಬರ್ಗಿಂತ ಜಾಸ್ತಿ ಸ್ಥಾನಗಳನ್ನು ಪಡೆದಿರೋದ್ರಿಂದ, ನಲವತ್ತೆಂಟು ಕ್ಷೇತ್ರಗಳಲ್ಲಿ ಜಯಗಳಿಸಿರೋದ್ರಿಂದ ಹರಿಯಾಣದಲ್ಲಿ ಮತ್ತೊಮ್ಮೆ ಬಿಜೆಪಿ ಮೂರನೇ ಬಾರಿ ಹ್ಯಾಟ್ರಿಕ್ ಜಯ ಸಾಧಿಸಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಾ ಇದೆ. ಆದರೆ Congress ಗೆಲ್ಲುತ್ತೆ ಅಂತಕ್ಕಂಥ ಸಮೀಕ್ಷೆಗಳು ಹೇಳ್ತಾ ಇದ್ವು. ಆದ್ರೆ ಮೂವತ್ತೇಳು ಕ್ಷೇತ್ರಗಳಲ್ಲಿ ಮಾತ್ರ Congress ಜಯಗಳಿಸಿದೆ, ಇತರ ಪಕ್ಷಗಳು ಐದು ಸ್ಥಾನದಲ್ಲಿ ಜಯಗಳಿಸಿವೆ. ಹಾಗಾಗಿ ಹರಿಯಾಣದಲ್ಲಿ ಬಿಜೆಪಿ ಆಡಳಿತ ಮಾಡೋದು ಬಹುತೇಕ ಖಚಿತ. ಅತಿ ಹೆಚ್ಚು ವಿಧಾನಸಭಾ ಶಾಸಕರನ್ನ ಪಡೆದಂತ ಬಿಜೆಪಿ ಈಗ ಅಲ್ಲಿ ಆಡಳಿತವನ್ನು ಮಾಡುತ್ತೆ. ಈಗಾಗಲೇ ವಿನೇಶ್ ಫೋಗಟ್ ಜೂಲಾನ್ ಕ್ಷೇತ್ರದಿಂದ ಅವರು ಗೆಲುವನ್ನು ಪಡೆದಿದ್ದಾರೆ. Congress ನ ಅಭ್ಯರ್ಥಿ, ಅವರ ಕ್ಷೇತ್ರದ ಬಗ್ಗೆ ಎಲ್ಲರ ಕಣ್ಣಿತ್ತು, ಫಲಿತಾಂಶ ಏನಾಗುವುದು ಅಂತೇಳಿ. ವಿನೇಶ್ ಫೋಗಟ್ ಈಗ ಜೂಲಾನ್ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಜೆ ಪಿ ನಡ್ಡಾ ಅವರು ಹರಿಯಾಣ ಬಿಜೆಪಿಗರನ್ನ ಅಭಿನಂದನೆಗಳು ಹೇಳಿದ್ದಾರೆ. ಅವರಿಗೆ, ಭೂಪೇಂದರ್ ಅವರಿಗೆ ಅಭಿನಂದನೆಗಳು ಹೇಳಿದ್ದಾರೆ. ವಿನೇಶ್ ಫೋಗಟ್ ಅವರ ಜಯ ಏನಿದೆ ಅದು ಒಂದು ರೀತಿ ಸಾಂಕೇತಿಕವಾದಂತಹ ಜಯ. ಆದರೆ Congress ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. Congress ಮೂವತ್ತೇಳು ಕ್ಷೇತ್ರಗಳಲ್ಲಿ ಮಾತ್ರ ಗೆದ್ದಿದೆ. Congress ಅಧಿಕಾರಕ್ಕೆ ಬರಬೇಕಿತ್ತು ಅಂತಂದ್ರೆ ಕನಿಷ್ಠ ನಲವತ್ತಾರು ಸ್ಥಾನಗಳನ್ನು ಗೆಲ್ಲಬೇಕಾಗಿತ್ತು. ಅಂದ್ರೆ ಇನ್ನು ಒಂಬತ್ತು ಕ್ಷೇತ್ರಗಳಲ್ಲಿ Congress ಗೆ ಗೆಲುವಿನ ಅಗತ್ಯ ಇತ್ತು. ಆದರೆ Congress ಅಷ್ಟು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಆಗಿಲ್ಲ. ಬಿಜೆಪಿ ನಲವತ್ತೆಂಟು ಸ್ಥಾನಗಳನ್ನು ಗೆದ್ದಿದೆ, Congress ಮೂವತ್ತೇಳು ಕ್ಷೇತ್ರಗಳಲ್ಲಿ ಮಾತ್ರ ಜಯಗಳಿಸಿದೆ. ಹಾಗಾಗಿ ಹರಿಯಾಣದಲ್ಲಿ ಈಗ ಬಿಜೆಪಿ ಆಡಳಿತ ಶುರುವಾಗುತ್ತೆ. ಮೂರನೇ ಬಾರಿ ಬಿಜೆಪಿ ಆಡಳಿತ ಅಲ್ಲಿ ಶುರುವಾಗೋದು.